ಹಲೋ ವೀಕ್ಷಕರೇ, welcome to Kalakruti Prapancha. ನಾನಿವತ್ತು ಒಂದು ಹೊಸ ರೆಸಿಪಿ ಜೊತೆ ನಿಮ್ಮ ಮುಂದೆ ಇದ್ದೀನಿ. ಅದೇನಪ್ಪ ಅಂದರೆ ಖಾರದ ಕಡುಬು. ಖಾರದ ಕಡುಬು ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲರೂ ಸಿಹಿ ಕಡುಬು ನೋಡಿದಿರಲ್ವಾ, ಮನೇಲೊಮ್ಮೆ ಖಾರದ ಕಡುಬನ್ನು ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಹಾಗಾದ್ರೆ ಏನೇನು ಬೇಕು ಹಾಗೆ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಬೆಳಿಗ್ಗೆ ಮಾಡೋದ್ರಿಂದ ಇದರಲ್ಲಿ ಎರಡು ಗ್ಲಾಸು ಕಡಲೆಬೇಳೆನ ನೈಟ್ ನೆನೆ ಹಾಕ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ, ಸೊ ಚೆನ್ನಾಗಿ ನೆಂದಿದೆ. ನೀವು ಮಧ್ಯಾಹ್ನ ಆ ರೀತಿ ಮಾಡೋದಾದ್ರೆ ಒಂದು ಮೂರರಿಂದ ನಾಲ್ಕು ಅವರ್ ನೆಂದರೆ ಸಾಕು. ಈ ರೀತಿ ಚೆನ್ನಾಗಿ ನೀರೆಲ್ಲ ಬಸ್ದಿಟ್ಕೊಳ್ಳಿ. ನಂತರ ಎರಡು ಈರುಳ್ಳಿ ಮೀಡಿಯಂ ಸೈಜು, ಕರಿಬೇವು, ಹಾಗೆ ಆರು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಖಾರ ಇದ್ದರೆ ನಾಲ್ಕು ಇಟ್ಕೊಂಡ್ರೆ ಸಾಕಾಗುತ್ತೆ. ಒಂದು ಇಂಚು ಶುಂಠಿ, ಹಾಗೆ ಒಂದು ಏಳರಿಂದ ಒಂಬತ್ತು ಎಸಳು ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಹಾಗೆ ಕೊಬ್ಬರಿ ರುಚಿಗೆ ತಕ್ಕಷ್ಟು, ತುಂಬ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಸಬ್ಸಿಗೆ ಸೊಪ್ಪು ಎರಡು ಕಟ್ಟು, ಹಾಗೆ ಕೊತ್ತಂಬರಿ, ಹಾಗೆ ಸಬ್ಸಿಗೆ ಸೊಪ್ಪು ಕೊಬ್ಬರಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಅದೇ ಗ್ಲಾಸಲ್ಲಿ ಕಡಲೆಬೇಳೆ ನೀವು ಯಾವ ಗ್ಲಾಸಲ್ಲಿ ಹಾಕ್ಕೊಂಡಿದ್ದೀರಲ್ಲ ಅದೇ ಗ್ಲಾಸಲ್ಲಿ ನಾನಿಲ್ಲಿ ಎರಡು ಗ್ಲಾಸ್ ಹಾಕ್ಕೊಳ್ತಾ ಇದ್ದೀನಿ ಅಕ್ಕಿ ಹಿಟ್ಟು. ನಾನಿಲ್ಲಿ ಇಬ್ಬರಿಗಾಗುವಷ್ಟು ಮಾಡ್ತಾ ಇದ್ದೀನಿ, ಅಂದರೆ ಎರಡು ಗ್ಲಾಸ್ ನಾನು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ಜಾರಿಗೆ ನೀವೇನು ನೆನೆಸಿಟ್ಕೊಂಡಿರ್ತೀರಲ್ಲ ಆ ಕಡಲೆಬೇಳೆ, ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ನುಣ್ಣಗೆ ಬೇಡ. ನಂತರ ಸಬ್ಸಿಗೆ ಸೊಪ್ಪನ್ನ ನೀಟಾಗಿ ವಾಶ್ ಮಾಡಿಕೊಂಡು ನೀಟಾಗಿ ಈ ರೀತಿ ಹಚ್ಚಿಟ್ಕೊಳ್ಳಿ. ಈರುಳ್ಳಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಳ್ಳಿ. ಕೊಬ್ಬರಿನೂ ಕೂಡ ಚೆನ್ನಾಗಿ ತುರ್ಕೊಳ್ಳಿ. ನಂತರ ಕೊತ್ತಂಬರಿ, ಕರಿಬೇವು ಎಲ್ಲವನ್ನು ನೀಟಾಗಿ ಹಚ್ಚಿಟ್ಕೊಂಡು ಈ ಥರ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನೀವೇನು ಪೇಸ್ಟ್ ಮಾಡ್ಕೊಂಡಿರ್ತೀರಲ್ಲ, ಸೊ ಅದನ್ನು ನೀಟಾಗಿ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಉಪ್ಪು ಎಷ್ಟು ಬೇಕೋ ಅಷ್ಟು ನಾನು ಮಿಕ್ಸಿಂಗಲ್ಲಿ ಗ್ರೈಂಡ್ ಮಾಡುವಾಗಲೇ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಲ್ಲೆಲ್ಲಾದರೂ ಹೆಚ್ಚು ಕಮ್ಮಿ ಆದರೆ ನೀವು ಮೆಣಸಿನ್ಕಾಯಿ ಇದರಲ್ಲೇ ಹಚ್ಚಿ ಹಾಕ್ಕೊಬೋದು, ಹಾಗೆ ಉಪ್ಪನ್ನು ಕೂಡ ಹಾಕ್ಕೊಳ್ಬೋದು. ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ನಾನಿಲ್ಲಿ ಒಂದೂವರೆ ಸ್ಪೂನಷ್ಟು ಗೋಧಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಮೂರು ಗ್ಲಾಸಷ್ಟು ನೀರು ಹಾಕ್ಕೊಂಡು ಕಾಲು ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ನಂತರ ನೀರು ಕುದಿದ ನಂತರ ನೀವೇನು ಗೋಧಿ ಹಿಟ್ಟು ಇಟ್ಕೊಂಡಿರ್ತೀರ ಅದನ್ನು ಸ್ವಲ್ಪ ಒಂದು ಅರ್ಧ ಗ್ಲಾಸಲ್ಲಿ ತಣ್ಣೀರಲ್ಲಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಳ್ಳಿ. ಅದು ಒಂದು ಕುದಿ ಬಂದ ಮೇಲೆ ನಂತರ ನೀವೇನು ಅಕ್ಕಿ ಹಿಟ್ಟು ಇಟ್ಕೊಂಡಿರ್ತೀರಲ್ವ ಅದನ್ನು ನೀಟಾಗಿ ಒಂದು ಕೋಲಿನ ಸಹಾಯದಿಂದ ಕೋಲ್ ಫಸ್ಟ್ ಇಟ್ಬಿಟ್ಟು ನೀಟಾಗಿ ಮೇಲೆ ಹಾಕ್ಕೊಂಡು ಒಂದು ಐದು ನಿಮಿಷ ಪ್ಲೇಟ್ ಮುಚ್ಕೊಂಡು ಬೇಯಿಸ್ಕೊಳ್ಳಿ. ಜಸ್ಟ್ ಐದು ನಿಮಿಷ ನೋಡಿ, ಈ ಥರ ಒಂದು ಕುದಿ ಬರೋವರೆಗೆ. ನಂತರ ನೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಿದ್ದೀರಲ್ವ, ಈ ರೀತಿ ಬೇಕಾದರೆ ಸ್ವಲ್ಪ ಅರ್ಧ ಗ್ಲಾಸ್ ನೀರು ಹಾಕೊಳ್ಳಿ, ಬಿಸಿ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀರಲ್ಲ ಅದನ್ನು ಚೆನ್ನಾಗಿ ಪ್ಲೇಟಲ್ಲೇ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಆ ಕಡ್ಡಿಗೆಲ್ಲ ಮೆತ್ಕೊಂಡಿರೋದು, ಸ್ಪೂನ್ಗೆಲ್ಲ ಇಟ್ಕೊಂಡಿರೋದು ನೀಟಾಗಿ ಚೆನ್ನಾಗಿ ಪ್ಲೇಟ್ಗೆ ಹಾಕ್ಕೊಂಡು ಈ ಥರ ತಣ್ಣೀರಲ್ಲಿ ಕೈ ಅದ್ದುಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಚೆನ್ನಾಗಿ ನಾದ್ಕೊಳ್ಬೇಕು, ಇಲ್ಲಾಂದರೆ ಒಡ್ಕೊಳ್ಳೋ ಸಾಧ್ಯತೆ ಇರುತ್ತೆ ನೀವು ಬೇಯಿಸುವಾಗ. ಸೊ ನೋಡ್ತಿದ್ದೀರಲ್ಲ, ಈ ರೀತಿ ಚೆನ್ನಾಗಿ ನಾದ್ಕೊಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿರುತ್ತೆ, ಬಿಸಿ ಇರುತ್ತೆ. ತುಂಬ ಕೇರ್ಫುಲ್ ಆಗಿ ನೋಡಿಕೊಂಡು ತಣ್ಣೀರು ಹತ್ಕೊಂಡು ಹತ್ಕೊಂಡು ನೀವು ತೇವ ಮಾಡಿಕೊಂಡು ಕೈನ ಈ ರೀತಿ ರೌಂಡ್ ಮಾಡ್ಕೊಳ್ಳಿ, ಅಥವಾ ಈ ಥರ ಸೌಟಲ್ಲಾದರೂ ಸ್ಪೂನಲ್ಲಾದರೂ ಅಂದ ಕೈಲಾದರೂ ನೀವು ಮಾಡ್ಕೊಳ್ಬೋದು. ನಿಮಗೆ ಹೇಗೆ ಕಂಫರ್ಟಬಲ್ ಇರುತ್ತೋ ಆ ಥರ. ನಾವೇನು ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಖಾರದ ಹೂರ್ಣ, ಅದನ್ನು ನೀಟಾಗಿ ಈ ರೀತಿ ಉಂಡೆಗಳಾಗಿ ಮಾಡಿ ಇಟ್ಕೊಳ್ಳಿ. ನಂತರ ನಾನಿಲ್ಲಿ ಉಂಡೆ ಮಾಡ್ಕೊಳ್ಳುವಾಗಲೂ ನೀವು ನೀಟಾಗಿ ಚೆನ್ನಾಗಿ ಕೈಯಲ್ಲಿ ನಾದ್ಕೊಂಡು ಆಮೇಲೆ ರೌಂಡ್ ಮಾಡ್ಕೊಬೇಕು, ಇಲ್ಲಾಂದರೆ ಈ ಥರ ಬಿಟ್ಕೊಳ್ಳುತ್ತೆ. ನೋಡ್ತಿದ್ದೀರಲ್ಲ, ನಾನು ಈ ರೀತಿ ರೌಂಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಈ ರೀತಿ ಇಟ್ಕೊಂಡು ಹೂರ್ಣ ಏನಿರುತ್ತಲ್ವ ಖಾರದ ಹೂರ್ಣ, ಅದನ್ನು ನೀಟಾಗಿ ಇದ್ರೊಳಗಡೆ ಇಟ್ಕೊಂಡು ಈ ಥರ ಮುಚ್ಕೊಳ್ಬೇಕು. ಅರ್ಧ, ನಾನು ಫುಲ್ಲಾಗಿ ಮುಚ್ತಾ ಇಲ್ಲ, ಅರ್ಧ ಮುಚ್ಕೊಳ್ತಾ ಇದ್ದೀನಿ. ನೀವು ಫುಲ್ ಬೇಕಾದರೂ ಮುಚ್ಕೊಳ್ಬೋದು. ನೋಡ್ತಿದ್ದೀರಲ್ಲ, ಅದೇ ರೀತಿ ಇನ್ನೊಂದನ್ನು ಈ ಥರ ನಾನು ಇದನ್ನು ನಿಧಾನಕ್ಕೆ ನೋಡಿಸ್ತಿದ್ದೀನಿ ನೋಡಿ. ಈ ಥರ ನೀಟಾಗಿ ಸ್ವಲ್ಪ ತೇವ ಮಾಡಿಕೊಂಡು ಕೈನ ಚೆನ್ನಾಗಿ ಈ ರೀತಿ ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ. ಸೊ ನಿಧಾನಕ್ಕೆ ಮಾಡ್ಕೊಂಡು ಹೋದರೆ ಬರುತ್ತೆ. ಹಾಗೆ ತುದಿಯಲ್ಲೆಲ್ಲ ಕಟ್ಟಾಗುತ್ತಲ್ಲ, ಅದನ್ನ ಹಂಗೆ ಜಾಯಿನ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಮಾಡ್ಕೊಂಡು ನೋಡಿ, ನೀಟಾಗಿ ಬಟ್ಲು ಶೇಪಲ್ಲಿ ಬರುತ್ತೆ. ನೋಡ್ತಿದ್ದೀರಲ್ಲ. ಸೊ ಇದು ಕೂಡ ಈಸಿ ಆಗುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಇದು. ಟ್ರೈ ಮಾಡ್ತಾ ಮಾಡ್ತಾ ಇದ್ರೆ ಖಂಡಿತ ಬಂದ್ಬಿಡುತ್ತೆ. ನನಗೂ ಕೂಡ ತುಂಬ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಷ್ಟ ಆಗ್ತಿತ್ತು. ನೋಡಿದ್ರಲ್ಲ ಎಷ್ಟು ನೀಟಾಗಿದೆ. ಸೊ ಈ ರೀತಿ ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೂರ್ಣ ಒಳಗಡೆ ಇಟ್ಕೊಂಡು ನೀಟಾಗಿ ಈ ರೀತಿ ಕ್ಲೋಸ್ ಮಾಡ್ಕೊಬೋದು. ಇದು ಎರಡನೇ ವಿಧ. ನಾನು ಫಸ್ಟ್ನೇದು ಅರ್ಧ ಮಾತ್ರ ಮುಚ್ಚಿದ್ದೆ, ನೋಡ್ತಿದ್ರಲ್ವ. ಇದು ಎರಡನೇದು ಫುಲ್ ಕ್ಲೋಸ್ ಮಾಡಿದ್ದೀನಿ. ಇಲ್ಲಿ ನಾನು ಹೇಗೆ ಒಸೆಯೋದು ಅಂತಲೂ ಹೇಳ್ತಾ ಇದ್ದೀನಿ ನೋಡಿ. ಸೊ ಒಸೆಯೋದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದ್ರೆ ಗೋಧಿ ಹಿಟ್ಟು ಹಾಕಿದ್ದೀವಲ್ಲ, ಗೋಧಿ ಹಿಟ್ಟು ಹಾಕೋ ರೀಸನ್ನೇ ಅದು ಒಡ್ಕೊಳ್ಬಾರ್ದು ಅಂತ. ಸೊ ನೀವು ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ತೊಗೊಂಡು ಈ ರೀತಿ ನೀಟಾಗಿ ಹೊಸ್ಕೊಳ್ಳಿ. ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಚೆನ್ನಾಗಿ ಈ ರೀತಿ ಹೊಸ್ಕೊಳ್ಳಿ. ನೋಡ್ತಿದ್ರಲ್ಲ, ನೀಟಾಗಿ ಎಲ್ಲೂ ಕಿತ್ತೋಗ್ತಾ ಇಲ್ಲ. ಸೊ ಅದಕ್ಕೆ ನೀವು ಸುತ್ತಲೂ ನೀರಲ್ಲಿ ನೀಟಾಗಿ ತೇವ ಮಾಡಿಕೊಂಡು ನೀವು ಯಾವ ರೀತಿ ಕರ್ಜಿಕಾಯಿ ಎಲ್ಲನೂ ಕ್ಲೋಸ್ ಮಾಡ್ಕೊಳ್ತೀರಲ್ಲ ಅದೇ ರೀತಿ ಈ ರೀತಿ ಚೆನ್ನಾಗಿ ನೀಟಾಗಿ ಎಲ್ಲ ಕ್ಲೋಸ್ ಮಾಡಿಕೊಂಡು ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಸೊ ಈ ರೀತಿನೂ ಬಿಡ್ಬೋದು, ಇಲ್ಲ ನೀವೇನಾದರೂ ಶೇಪ್ ಕೊಡಬೇಕು ಅಂದರೆ ಸೊ ನಾನು ನೋಡ್ತಿದ್ದೀನಲ್ಲ ನೋಡಿಸ್ತಿದ್ದೀನಲ್ವ ಆ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಬಂದು ಆ ರೀತಿ ಆದರೂ ಮಾಡ್ಬೋದು. ಸೊ ಅಥವಾ ನೀವು ಸಿಂಪಲ್ಲಾಗಿ ಈ ರೀತಿ ಸುಮ್ಮನೆ ಪ್ಲೈನಾಗಿ ಬಿಟ್ಟರು ಚೆನ್ನಾಗಿರುತ್ತೆ. ನಾವಿಲ್ಲಿ ಈ ರೀತಿ ಅಕ್ಕಿ ಹಿಟ್ಟೆಲ್ಲ ಮಾಡ್ಕೊಂಡು ತಿನ್ನೋದಿಲ್ಲ, ಹಾಗೆ ನಾವು ಹೂರ್ಣನೇ ಬೇಯಿಸ್ಕೊಂಡು ತಿಂತೀವಿ. ಸೊ ಹಾಗೂ ಮಾಡ್ಬೋದು, ಹಾಗೆ ಮಾಡಿದ್ರು ಚೆನ್ನಾಗಿರುತ್ತೆ, ಈ ರೀತಿ ಮಾಡಿದ್ರು ಚೆನ್ನಾಗಿರುತ್ತೆ. ಇದು ಚಟ್ನಿ ಕಾಂಬಿನೇಷನಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಿದ್ದೀರಲ್ವ. ಸೊ ನಾನಿಲ್ಲಿ ಇಡ್ಲಿ ಪ್ಲೇಟ್ಗಳಿಗೆ ನೀಟಾಗಿ ಎಣ್ಣೆ ಸವರ್ಕೊಂಡಿದ್ದೀನಿ. ಎಣ್ಣೆ ಸವರ್ಕೊಂಡು ನಂತರ ನೋಡಿ ನಾನು ಇದೇ ರೀತಿ ಇಡ್ತಾ ಇದ್ದೀನಿ. ನಾನು ಅಕ್ಕಿ ಹಿಟ್ಟಲ್ಲಿ ಮಾಡೋದಿಲ್ಲ, ಈ ಹೂರ್ಣನೇ ಬೇಯಿಸ್ಕೊಂಡು ಅದೇ ರೀತಿ ಚಟ್ನಿಯಲ್ಲಿ ತಿಂತೀವಿ. ಸೊ ನಾನಿಲ್ಲಿ ನೋಡಿಸ್ಲಿಕ್ಕೆ ಅಥವಾ ಈ ರೀತಿನೂ ಮಾಡ್ಬೋದು. ನೋಡ್ತಿದ್ದೀರಲ್ವ, ನೀವು ಇಲ್ಲಿ ಮೂರ್ನಾಲ್ಕು ರೀತಿ ಮಾಡ್ಕೊಳ್ಬೋದು. ನಾನು ಎಲ್ಲ ರೀತಿಯನ್ನು ನೋಡ್ಸಿದ್ದೀನಿ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ಹತ್ತರಿಂದ ಹದಿನೈದು ನಿಮಿಷ ಬೇಯಿಸಿದ್ರೆ ಸಾಕಾಗತ್ತೆ. ನೋಡಿದ್ರಲ್ಲ, ಬೆಂದ ಮೇಲೆ ನೀಟಾಗಿ ಎಲ್ಲೂ ಹೊಡ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ. ಸೊ ನೀವು ಕೂಡ ಮಾರ್ನಿಂಗ್ ಬೆಸ್ಟ್ ಬ್ರೇಕ್ಫಾಸ್ಟ್ಗೆ ಒಮ್ಮೆ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ ಹೇಗೆ ಮಾಡೋದು ಅಂತ. ಇದಕ್ಕೆ ಕಾಂಬಿನೇಷನ್ chutney recipe ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.